ಗುರವೇ ನಮಃ. ಎಲ್ಲರೂ ಮೂರು ಓಂ ಭಗವದೇವಾಯ ನಮಃ. ಓಂ ಭಗವದೇವಾಯ ನಮಃ. ಓಂ ಭಗವದೇವಾಯ ನಮಃ.
ಓಂ ಭಗೀರಥ ದೇವಾಯ ನಮಃ.
ಓಂ ಶಿವಾಯ ನಮಃ.
ಓಂ ಭಗೀರಥ ದೇವಾಯ
ರೇಣುಕಾಜಮದಗ್ನಿಯಾಶ್ರಮವೇ.
ಓಂ ಭಗೀರಥ ದೇವಾಯ
ಕಾರ್ತವೀರನ ದುರಾಸೆಗೆ.
ಓಂ ಭಗೀರಥ ದೇವಾಯ
ಪರಶುರಾಮನ ಪ್ರತಿಜ್ಞೆಗೆ.
ಓಂ ಭಗೀರಥ ದೇವಾಯ
ಮೂಲಕ ರಾಜಧಾನಿಗೆ ಹೋದರೆ ಪುತ್ರ ಕಾಮೇಷ್ಟಿಯಾಗವಾಗಿದೆ.
ಓಂ ಭಗೀರಥ ದೇವಾಯ ಓಂ ಭಗೀರಥ ದೇವಾಯ
ಉಪವೀರ ಪದ
ಓಂ ಭಗೀರಥ ದೇವಾಯ
ಹರಿಭಕ್ತಿ ಸಾರರೇ.
ಓಂ ಭಗೀರಥ ದೇವಾಯ ಓಂ ಭಗೀರಥ ದೇವಾಯ ಓಂ ಭಗೀರಥ ದೇವಾಯ
ಸರೇ ದಿಲೀಪನ ಕಂದರೇ ಶ್ರೀರಾಮನ ತಾತರೇ ಹಿಮವಂತನ ಪುತ್ರಿಗೆ ಗಂಗೆ ಜಲ ರೂಪದಾಳಿದನೆ ಸಕಲ ಕುಲ ರತ್ನರೇ ಋತುಮಂದಿರವರೇ ನ್ಯಾಯಪರರಾಜರೇ ನಾರದರ ಆಜ್ಞೆ ಪಾಲಿಸಿದರೆ ಅಶ್ವಮೇಧ ಯಾಗದೈದವರೇ ಇಂದ್ರನ ಕೋಪಾವೇಶಗೊಂಡರೆ.
ಓಂ ಭಗೀರಥ ದೇವಾಯ ಓಂ ಭಗೀರಥ ದೇವಾಯ ಓಂ ಭಗೀರಥ ದೇವಾಯ ಓಂ ಭಗೀರಥ ಓಂ ಭಗೀರಥ ದೇವಾಯ
ಎಲ್ಲರಿಗೂ ನಮಸ್ಕಾರ. ಮುಸ್ಕುಪ್ಪಿ ಗ್ರಾಮದ ಶಕ್ತಿ ದೇವರಾದ ಮಹಾಲಕ್ಷ್ಮಿ ತಾಯಿ ಪಾದಾರಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಮಹರ್ಷಿ ಶ್ರೀ ಭಗೀರಥ ಪೂಜಾ ಪ್ರವಚನ ಕಾರ್ಯಕ್ರಮಕ್ಕೆ ಆಗಮಿಸಿ ದಿವ್ಯ ಸಾನ್ನಿಧ್ಯ ವಹಿಸಿದಂತಹ ಭಗೀರಥ ಪೀಠದ ಜಗದ್ಗುರು ಪೂಜ್ಯರ ಪಾದಾರಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾದ ಪರಮ ಪೂಜ್ಯ ಎಲ್ಲ ಸ್ವಾಮೀಜಿಯವರ ಪಾದಾರಗಳಿಗೆ ನಮಸ್ಕರಿಸುತ್ತಾ, ಗೋಕಾಕ್ ಮೂಡಲಗಿ ತಾಲೂಕಿಂದ ಆಗಮಿಸಿದಂತ ಭಗೀರಥ ಸಮಾಜದ ಎಲ್ಲ ಬಂಧುಗಳಿಗೆ, ತಾಯಂದಿರಿಗೆ, ಯುವಕರಿಗೆ, ತಮಗೆಲ್ಲರಿಗೂ ಮತ್ತೊಂದ್ಸಲ ನಮಸ್ಕರಿಸುತ್ತಾ, ಇವತ್ತಿನ ಈ ಅದ್ಧೂರಿಯಾದಂಥ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಸಮಾರೋಪ ಆಗ್ತದೆ. ಯಾಕಂದ್ರೆ ಮೊನ್ನೆ ಪ್ರಾರಂಭ ಮಾಡಿದಾಗ ಸುಮಾರು 30 ದಿವಸದಿಂದ ಎಲ್ಲ ಹಳ್ಳಿಗೆ ಹೋಗಿ ಭಗೀರಥ ಮಹಾರಾಜರ ಬಗ್ಗೆ ಜಾಗೃತಿ ಮೂಡಿಸಿ ಅವರ ವಿಚಾರಗಳನ್ನೆಲ್ಲ ಜನಕ್ಕೆ ತಿಳಿಸುವಂತ ಮಾಡಿದಂತ ನಮ್ಮ ಕಪ್ರಟ್ಟಿ ಪೂಜ್ಯರಿಗೆ ಅನಂತ ಅನಂತ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ತಾವೆಲ್ಲರೂ ಬಹಳ ಚಂದಾಗಿ, ಯಾಕಂದ್ರೆ ಸಮಾಜದಲ್ಲಿ ಮಾಡಿದಂತ ಹಿರಿಯರು, ಪೂಜ್ಯರು, ಸ್ವಾಮೀಜಿಯವ್ರ ಬಗ್ಗೆ ನಾವು ಯಾಕಂದ್ರ ಇತಿಹಾಸ ಇತ್ತೀಚೆಗೆ ಜನ ಮರೀತಾರೋ, ಇತಿಹಾಸನ ಯಾರು ಮರಿಬಾರ್ದು. ಯಾಕಂದ್ರ ಇದ್ದಂತ ಪೂಜ್ಯರು, ಪುಣ್ಯಾತ್ಮರು, ಮಹಾಪುರುಷರು ಅವರೆಲ್ಲ ಇದ್ರಂತೇಳಿ ಇವತ್ತು ನಾವೆಲ್ಲ ಇದೀವಿ. ಅದಕ್ಕನ್ನೆಲ್ಲ ಯಾವತ್ತು ಇತಿಹಾಸ ಮರಿಬಾರ್ದು. ಇತಿಹಾಸ ನೆನಪಿಟ್ಕೊಂಡು ಪೂಜ್ಯರನ್ನ, ಯಾಕಂದ್ರೆ ಅವ್ರು ಹೇಳಿದಂಗ ಕಡೆಗೆ ನಾವು ದಿವಸಾನು ಪೂಜೆ ಮಾಡಕ್ಕಾಗಲ್ಲ ಅಂದ್ರು ವರ್ಷಕ್ಕೊಮ್ಮೆ ಅವ್ರಿಗೆ ಗೌರವ ಕೊಟ್ಟು ಪೂಜೆ ಮಾಡುವಂತ ಕೆಲಸ ಸಮಾಜದ ಬಂಧುಗಳೆಲ್ಲ ಮಾಡ್ಬೇಕಂತೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೋತೀನಿ. ವಿಶೇಷವಾಗಿ ಯಾಕಂದ್ರೆ ಅವ್ರು ಹೇಳಿರಪ್ಪ ಮೊದಲನೇ ಸಲ ಕನಕರದಂದ್ರೆ ನಾವು ಪ್ರಾರಂಭ ಮಾಡಿದ್ವಿ, ಆಮೇಲೆ ಬಸವಣ್ಣವರು ಮಾಡಿದ್ವಿ, ಆಮೇಲೆ ಭಗೀರಥ ಅವರಿಂದ ಎಲ್ಲಾ ಕಡೆ ಜಾಗೃತಿ ಮೂಡಿಸೋದಿಲ್ಲ. ಪ್ರತಿ ಸಲ ಅವ್ರು ಯಾಕಂದ್ರೆ ಮುಂದಿನ ವರ್ಷ ಮತ್ತೊಂದು ಸಮಾಜದ ಮುಖಂಡರು ಹಿಂಗೆಲ್ಲಾರು ಮಾಡಿ ಸಮಾಜದಲ್ಲಿ ಜಾಗೃತಿ ಮೂಡುವಂತ ಕೆಲಸ ತಾವು ಮಾಡಬೇಕು. ಅದ್ರ ಜೊತೆಗೆ ನಮ್ಮ ಭಗೀರಥ ಉಪ್ಪಾರ ಸಮಾಜದ ಎಲ್ಲ ಬಂಧುಗಳಿಗೆಲ್ಲ ಸಾಕಷ್ಟು ಅಂದ್ರೆ ಬೆಳಗಾವಿ ಜಿಲ್ಲೆ ಇರ್ಬೋದು, ಕರ್ನಾಟಕ ರಾಜ್ಯದಲ್ಲಿ ಬಹಳ ಜಾಗೃತಿಯಾಗಿ ತಾವೆಲ್ಲ ಮಾಡ್ತಾ ಇದ್ರಿ. ತಮ್ಮ ಮಕ್ಕಳಿಗೆಲ್ಲ ಯಾಕಂದ್ರೆ ಶಿಕ್ಷಣ ಎಲ್ಲ ಕೊಡ್ತಾ ಇದ್ರಿ. ಯಾಕಂದ್ರೆ ಸುಮಾರು 25-30 ವರ್ಷದಿಂದ ಸಮಾಜದಲ್ಲಿ ಅಂದ್ರೆ ಹಿಂದುಳಿದವರ ಸಮಾಜದಲ್ಲಿ ಶಿಕ್ಷಣ ಇರಕ್ಕಿಲ್ಲ. ಶಿಕ್ಷಣ ಇಲ್ಲದಕ್ಕೆ ನಾವೆಲ್ಲರೂ ಅಂದ್ರೆ ಬಹಳ ಕಷ್ಟ ನಮ್ಮ ಸಮಾಜದಲ್ಲಿ ಅಂದ್ರೆ ಅನುಭವಿಸಿದ. ಆದ್ರೆ ಈಗ ಹಂಗಿಲ್ಲ ವಾತಾವರಣ. ಎಲ್ಲಾ ಸಮಾಜದಲ್ಲಿ ವಿಶೇಷವಾಗಿ ನಮ್ಮ ಭಗೀರಥ ಇರ್ಬೋದು, ಎಲ್ಲ ಹಾಲು ಮತ್ತು ಸಮಾಜದಲ್ಲಿ ಎಲ್ಲರೂ ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಟ್ಟು ಸಮಾಜದಲ್ಲಿ ಒಳ್ಳೆ ಕೆಲಸ ತಾವು ಮಾಡತ್ತೀರಿ. ಪೂಜ್ಯ ಪುರಸ್ಕಾರ ಜೊತೆ ಶಿಕ್ಷಣಕ್ಕೂ ಒತ್ತು ಕೊಡುವಂತ ಕೆಲಸ ತಾವು ಮಾಡಿದ್ರೆ ಇನ್ನೂ ಸಮಾಜ ಉನ್ನತ ಮಟ್ಟಕ್ಕೆ ಬೆಳೆಯುವಂತ ಸಹಕಾರ ಆಗ್ತೈತಿ. ಆ ದೃಷ್ಟಿಯಲ್ಲಿ ತಾವೆಲ್ಲರೂ ಕೆಲಸ ಮಾಡುವಾಗ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ವಿಶೇಷವಾಗಿ ನಮ್ಮ ಭಗೀರಥ ಉಪ್ಪಾರ ಸಮಾಜದ ಎಲ್ಲ ಬಂಧುಗಳು ತಾವೆಲ್ಲರೂ ನನಗಂದ್ರೆ ಬೆನ್ನೆಲುಬಾಗಿ ಗಟ್ಟಿಯಾಗಿ ನಿಂತು ಸುಮಾರು ಎಲ್ಲ ಕಾರ್ಯಕ್ರಮದಲ್ಲಿ ನನಗೆ ಎಲ್ಲ ವಿಶೇಷ ಚುನಾವಣೆ ಇರ್ಬೋದು, ಯಾವುದೇ ಕೆಲಸದ ತಾವು ಸಮಾಜ ಅತಿ ಗಟ್ಟಿಯಾಗಿ ನಮ್ಮ ಬೆನ್ನೆಲುಬಾಗಿ ನಿಂತಿದ್ರಿ. ಅದಕ್ಕೆ ತಮ್ಗೆ ಅನಂತ ಅನಂತ ಕೋಟಿ ಧನ್ಯವಾದ ಹೇಳ್ತೀನಿ. ತಮ್ಮೆಲ್ಲ ಸಮಾಜದ ಬಂಧುಗಳಿಗೆ ಈ ವೇದಿಕೆ ಮುಖಾಂತರ ತಮಗೆ ಧನ್ಯವಾದ ಹೇಳ್ತೀನಿ. ಮುಂದಿನ ದಿನಮಾನದಲ್ಲಿ ಯಾಕೆ ನಾವೆಲ್ಲರೂ ಕೂಡಿ ಇನ್ನೂ ಬಹಳ ಕೆಲಸ ಮಾಡೋದೈತೆ. ಯಾಕಂದ್ರೆ ತಾವೆಲ್ಲರೂ ತಮ್ಮ ಆಶೀರ್ವಾದದಿಂದ ನಮ್ಮ ಜಾರಕಿಹೊಳಿ ಕುಟುಂಬಕ್ಕೆ ಇಂಥ ಒಂದು ದೊಡ್ಡ ಶಕ್ತಿ ಕೊಟ್ರಿ ನೀವು. ಯಾಕಂದ್ರೆ ತಾವು ಎಂಥ ಶಕ್ತಿ ಕೊಟ್ಟಿಲ್ಲ ಯಾರಿಗೂ ಸಾಧ್ಯ ಇಲ್ಲ. ಯಾಕಂದ್ರೆ ನೀವು ನೋಡಬಹುದು ಇವತ್ತು ಒಬ್ಬರು MLA ಆಗ್ಬೇಕಂದ್ರ ಅಥವಾ ಒಬ್ಬ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ಬೇಕಂದ್ರ, ಒಂದ್ ಯಾವುದೇ ಚುನಾಯಿತ ಪ್ರತಿನಿಧಿ ಆಗ್ಬೇಕಂದ್ರ ಎಷ್ಟು ತ್ರಾಸ ಆಗ್ತದೆ. ಅದು ಒಂದ ಮಾಡ್ಬೇಕಂದ್ರೆ ಭಾರಿ ತ್ರಾಸ ಆಗ್ತದೆ. ಆದ್ರೆ ನಿಮ್ಮೆಲ್ಲ ನಮ್ಮ ಬೆಳಗಾವಿ ಜಿಲ್ಲೆ ಜನತೆ ಆಶೀರ್ವಾದ, ದೇವರ ಅನುಗ್ರಹದಿಂದ, ಮನೆಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ 3 ಜನ MLA ಮಾಡಿದ್ರೆ, ಒಬ್ಬರನ್ನ MLC ಮಾಡ್ರೆ, ಒಬ್ಬರನ್ನ MP ಮಾಡ್ರೆ, ಅಂದ್ರೆ ಇಂಥ ಸಣ್ಣ ಕೆಲಸ ಯಾರಿಗೂ ಮಾಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನೀವು ಕುಂತ್ಕೊಂಡ್ ಲೆಕ್ಕ ಹಾಕಿ, ನೀವು ಭಾರತ ದೇಶ ಒಳಗ ಕರ್ನಾಟಕ ರಾಜ್ಯದಲ್ಲಿ ಇರ್ಬೋದು, ದೇವೇಗೌಡರಂತ ದೊಡ್ಡ ಫ್ಯಾಮಿಲಿ ಕೆಲವು ಮಂದಿ ಆಗಿರ್ಬೋದು. ಆದ್ರೆ ಹಿಂಗೆಲ್ಲ ಆಗ್ಬೇಕಂದ್ರೆ ಸಣ್ಣ ಮಾತಲ್ಲ. ಯಾಕಂದ್ರೆ ಏನಿಲ್ಲ, ಒಂದು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ಬೇಕಂದ್ರೆ ಎಷ್ಟು ಇಂಥದ್ರ 5 ಜನ ಚುನಾಯಿತ ಪ್ರತಿನಿಧಿ ಮಾಡಿದಂತ ಬೆಳಗಾವಿ ಜಿಲ್ಲೆ ಜನತೆಯ ಉಪಕಾರನ ಯಾವತ್ತೂ ನಮ್ಮ ಕುಟುಂಬ ಮರೆಯುವುದಿಲ್ಲ ಅಂತೇಳಿ ವೇದಿಕೆ ಮುಖಾಂತರ ನಾನು ಎಲ್ಲಾ ಸಮಾಜದ ಮುಖಂಡರಿಗೆ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ವಿಶೇಷವಾಗಿ ಯಾಕಂದ್ರೆ ಬಹಳ ಸಣ್ಣ ಕೆಲಸ ಅಲ್ಲ. ಮತ್ತೆಲ್ಲರೂ ನೀವು ನಾನು ಮೊನ್ನೆ ಯಾದವಾಡದಾಗ ನಮ್ಮ ಕನಕ ಜಯಂತಿ ಕಾರ್ಯಕ್ರಮದಲ್ಲಿ ಹೇಳಿನಿ, ಯಾಕಂದ್ರೆ ಕುಟುಂಬ ರಾಜಕಾರಣಿ ಕುಟುಂಬ ರಾಜಕಾರಣ ಅಂತ ಎಲ್ಲರೂ ಹೇಳ್ತಾರ. ನಾನು ಎಲ್ಲ ಮಂದಿ ಹೇಳಿನಿ, ಕುಟುಂಬ ರಾಜಕಾರಣ ಅಂದ್ರೆ ಇದು ನಾವು ಮಾಡತ್ತಿಲ್ಲಪ್ಪ, ಜನ ನಮ್ಮನ್ನ ಆರಿಸಿ ಕಳ್ಸತ್ತಾರ ಅಂದ್ರೆ ಜನ ನಮ್ಮನ್ನ ಗೆಲ್ಸತ್ತಾರ ಅಂದ್ರೆ ನಾವು ಜನ ಪ್ರೀತಿ ವಿಶ್ವಾಸ ಎಲ್ಲಿ ತಗ ಇರ್ತೈತಿ, ಜನ ನಮ್ಗೆ ಅಲ್ಲಿ ತಗ ಆಶೀರ್ವಾದ ಮಾಡ್ತಾರೆ. ಜನ ಯಾವಾಗ ನಮ್ಗೆ ಬ್ಯಾಡ ಅಂತಾರಲ್ಲ, ನಾವು ಸುಮ್ಮನಾಗಿರ್ತೀವಿ ಅಂತ ಹೇಳಿ. ಯಾಕಂದ್ರೆ ಜನರ ಆಶೀರ್ವಾದ ಇರುತ್ತಕ ಇದಿರೋದು. ಅದಕ್ಕೆ ಕುಟುಂಬ ರಾಜಕಾರಣ ನಾವು ಆಗ್ಬೇಕಂತ ಆಗುದಿಲ್ಲ, ಆದ್ರೆ ದೇವರ ಅನುಗ್ರಹ ನಿಮ್ಮ ಆಶೀರ್ವಾದದಿಂದ ನಾವು ಗೆಲ್ತಾ ಇರ್ಲಿ. ಅದಕ್ಕೆ ಕುಟುಂಬ ರಾಜಕಾರಣ ದಯಮಾಡಿ ಯಾರು ಯಾಕಂದ್ರೆ ಜನರ ಪ್ರೀತಿ ಇರುವವರೆಗೆ ನಾವು ಕೆಲಸ ಮಾಡ್ಬೋದು, ಜನರ ಪ್ರೀತಿ ಇಲ್ಲ ಅಂದ್ರೆ ಮಾಡೋಕ್ಕಾಗುದಿಲ್ಲ. ಅದಕ್ಕೆ ನಾವೆಲ್ಲ ಮುಂದಿನ ದಿನಮಾನದಲ್ಲಿ ನಾವೆಲ್ಲ ಸಮಾಜದ ಸಂಘಟನೆ ಮಾಡಬೇಕು, ಇನ್ನೂ ಹೆಚ್ಚು ಒತ್ತು ಕೊಡುವಂತ ಕೆಲಸ ನಾವು ಖಂಡಿತ ಎಲ್ಲ ಸಮಾಜಕ್ಕೆ ಮಾಡ್ತೀವಿ. ವಿಶೇಷವಾಗಿ ಭಗೀರಥ ಉಪ್ಪಾರ ಸಮಾಜದ ಬಗ್ಗೆ ಹೆಚ್ಚಿನ ಕಾಳಜಿ ಇದೆ, ಅದ್ರ ಜೊತೆ ಇನ್ನುಳಿದ ಸಮಾಜ ಬಗ್ಗೆ ಹೆಚ್ಚಿನ ಕಾಳಜಿ ಇದೆ. ಎಲ್ಲ ನಿಮ್ಮ ಜೊತೆ ಕರ್ಕೊಂಡು ಹೋಗುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೇವೆ ಈ ವೇದಿಕೆ ಮುಖಾಂತರ ಭರವಸೆ ಕೊಡ್ತಾ ಪೂಜ್ಯರ. ಯಾಕಂದ್ರೆ ನಮ್ದೆಲ್ಲ ಭಗೀರಥ ಪೀಠದ ಗುರುಗಳು ಯಾಕಂದ್ರೆ ಎಲ್ಲಿದ್ರು ಸಮಾಜ ಬಗ್ಗೆ ಅತ್ಯಂತ ಕಳಕಳಿಯಿಂದ ಮಾಡಿ ನಮ್ಗೆಲ್ಲ ಪ್ರತಿ ಸಲ ಹೇಳ್ತಿರ್ತಾರೆ. ಯಾಕಂದ್ರೆ ಸಮಾಜ ಬಗ್ಗೆ ಮುಖಂಡರ ಬಗ್ಗೆ ಬಹಳ ಜಾಗ್ರತೆ ವಹಿಸಿ ತಾವು ಕೆಲಸ ಮಾಡತ್ತ ಪೂಜ್ಯರವ್ರು ಎಷ್ಟು ದೂರ ಇದ್ರು ಅಲ್ಲಿಂದ ನಮಗೆಲ್ಲ ಆಶೀರ್ವಾದ ಮಾಡಿ ನಮಗೆಲ್ಲರಿಗೂ ಗಟ್ಟಿಯಾಗಿ ನಿಲ್ಸಕ್ ಅನೇಕ ಅವರ ಆಶೀರ್ವಾದ ಇದೆ. ಅವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮ್ಯಾಗ ಇರ್ಬೇಕಂತೇಳಿ ಅವ್ರ ಪೂಜ್ಯರಲ್ಲಿ ನಾ ಕಳಕಳಿಯಿಂದ ವಿನಂತಿ ಮಾಡಿಕೊಂಡು, ಇನ್ನು ವಿಶೇಷವಾಗಿ ಯಾಕಂದ್ರೆ ಸಮಾಜದ ಮುಖಂಡರೆಲ್ಲ ಯಾಕಂದ್ರೆ ಪರಸಪ್ಪ ಬಬ್ಲಿ ಅವ್ರ ಪ್ರಾಸ್ತಾವಿಕ ಭಾಷಣದಾಗ ಈಗ ಶಂಕರ್ ಬಿಲ್ಕುಂದಿ ವಿಠಲ್ ಸೌದತ್ತಿ ಎಲ್ಲರೂ ಬಂದು ಅಂದ್ರೆ ಎರಡು ಮನವಿ ಕೊಟ್ಟಂದ್ರೆ ಮುಂದೆ ಅಕ್ಟೋಬರ್ 19 DCC bank ಚುನಾವಣೆ ಫಿಕ್ಸ್ ಆಗೈತಿ. ಅವಾಗ ನಮ್ಮ ಸಮಾಜದಿಂದ ಯಾರು ಪ್ರತಿನಿಧಿನ ಗೋಕಾಕ್ ಅಥವಾ ಮೂಡಲಗಿ ತಾಲೂಕಿಂದ ಇದು ಮಾಡ್ಬೇಕಂತೇಳಿ ಅದಕ್ಕೆ ನಾವು ಮೊನ್ನೆ ಎಲ್ಲ ಸೊಸೈಟಿಯನ್ನೆಲ್ಲ ಗೋಕಾಕ್ ಮೂಡಲಗಿ ಮೀಟಿಂಗ್ ಕರೆದಿದ್ವಿ. ಯಾಕಂದ್ರೆ ನಾವು ಮೀಟಿಂಗ್ ಅಲ್ಲಿ ಹೇಳಿದ್ವಿ, ಯಾಕಂದ್ರೆ ನಾವು ಮುಂದಿನ ದಿನಮಾನದಲ್ಲಿ ಅಂದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಇನ್ನೂ ಎಲ್ಲ ಸೆಪ್ಟೆಂಬರ್ ತಿಂಗಳಲ್ಲಿ ಎಲ್ಲ ಸಮಾಜದ ಮುಖಂಡರನ್ನು ಕರೆದು ಗೋಕಾಕ್ನಿಂದ ಯಾರಾಗಬೇಕು ಮೂಡಲಿಂದ ಯಾರಾಗಬೇಕು ಅನ್ನೋ ನಿರ್ಣಯ ತಗೋತೀವಿ. ಅದಕ್ಕೆ ಸೆಪ್ಟೆಂಬರ್ ಎಲ್ಲರೂ ಕೂಡಿ ಚರ್ಚೆ ಮಾಡಿ ಯಾರು ಯೋಗ್ಯ ಅಭ್ಯರ್ಥಿ ಆಗ್ತಾರೋ, ಯಾರು ನಮ್ಮ ರೈತರ ಕೆಲಸ ಮಾಡ್ತಾರೋ ಅಂತ ಯೋಗ್ಯ ಅಭ್ಯರ್ಥಿ ಮಾಡುವಂತ ಕೆಲಸ ನಾವು ಪ್ರಾಮಾಣಿಕ ಮಾಡೋಣ ಸೆಪ್ಟೆಂಬರ್ ತಿಂಗಳಲ್ಲಿ ತಮ್ಮೆಲ್ಲ ಕರೆ ಚರ್ಚೆ ಮಾಡ್ತೀನಿ. ಅದ್ರ ಜೊತೆಗೆ ತಾವು ಹಾಲು ಒಕ್ಕೂಟದ ಒಬ್ಬ ಡೈರೆಕ್ಟರ್, ಯಾಕಂದ್ರೆ ನಮ್ಮ ರಾಮಣ್ಣ ಬಂಡಿ ಮೊದಲು ದುರ್ಗುಂಡಿ ಅವರ ಅಂದ್ರ ಅದ ನಿರ್ದೇಶಕನಾಗ ನಾನು ಅಂದ್ರ ಅವ್ರನ್ನ ಅಂದ್ರ ಕೋಆಪ್ ಮಾಡ್ಕೊಂಡಿದ್ದ. ಅಂದ್ರ ನಮ್ಮ ಉಪ್ಪಾರ ಸಮಾಜದಿಂದ ಅವ್ರು ಡೈರೆಕ್ಟ್ ಆಗಿದ್ರು. ಈ ಸಲನೂ ಮಾಡಬೇಕಾಯ್ತು, ಸ್ವಲ್ಪ ತಡ ಆಯ್ತು. ಆದ್ರೆ ನೀವು ಎರಡು ಮನವಿ ಕೊಟ್ಟಿದ್ರಿ. ಆದ್ರೆ ನಾನು ಆಗಸ್ಟ್ ತಿಂಗಳಲ್ಲಿ ಬೆಳಗಾವಿ ಮಿಲ್ಕ್ ಡೈರಿದ ಒಂದು ಮೀಟಿಂಗ್ ಕರೆದ ಮೂಡಲಿ ಅಥವಾ ಗೋಕಾಕದಿಂದ ಸಮಾಜದ ಒಬ್ಬರ ಡೈರೆಕ್ಟ್ ನಲ್ಲಿ ಎಲೆಕ್ಟ್ ಮಾಡ್ಕೋತಾರೆ ಬೆಳಗಾವಿ ಅಂದ್ರೆ ಅದನ್ನ ಇದನ್ನ ವೇದಿಕೆ ಮುಖಾಂತರ ಭರವಸೆ ಕೊಡ್ತೀನಿ. ಯಾಕಂದ್ರೆ ನಮ್ಮ ಕೈಯಲ್ಲಿ ಅದಕ್ಕೆ ಸಮಾಜದ ಮುಖಂಡರು ಮೂಡಲಿ ಅಥವಾ ಗೋಕಾಕ್ ತಾಲೂಕಿಂದ ತಮ್ಮ ಸಮಾಜದಿಂದ ಹೈನುಗಾರಿಕೆ ಬಗ್ಗೆ, ರೈತರ ಬಗ್ಗೆ ಯಾರು ಕಳಕಳಿ ಇದಾರಲ್ಲ ಅಂತವ್ರನ್ನ ಮಾಡಿ ಒಬ್ಬ ಜಿಲ್ಲೆಗೆ ಅಂದ್ರೆ ನಾವು ಉಪ್ಪಾರ ಭಗೀರಥ ಸಮಾಜದಿಂದ ಪ್ರತಿನಿಧಿ ಮಾಡಿ ಒಬ್ಬ ಡೈರೆಕ್ಟರ್ ಮಿಲ್ಕ್ ಡೈರಿ ಮಾಡ್ತಂತೆ ಈ ವೇದಿಕೆ ಮುಖಾಂತರ ತಮಗೆ ಭರವಸೆ ಕೊಡ್ತೀನಿ. ಸೆಪ್ಟೆಂಬರ್ ತಿಂಗಳಲ್ಲಿ DCC bank ವಿಚಾರ ಸಂಬಂಧಪಟ್ಟಂತೆ ಚರ್ಚೆ ಮಾಡೋಣ, ಯೋಗ್ಯವಾದಂತ ಅಭ್ಯರ್ಥಿಗೆ ಆಯ್ಕೆ ಮಾಡಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಅಂತೇಳಿ ಈ ವೇದಿಕೆ ಮುಖಾಂತರ ಭರವಸೆ ಕೊಡ್ತೀನಿ. ಅದ್ರ ಜೊತೆಗೆ ನಮ್ಮ ಮುಸ್ಕುಪ್ಪಿ ಗ್ರಾಮದ, ಯಾಕಂದ್ರೆ ಅವ್ರ ಹೈಸ್ಕೂಲ್, ಯಾಕಂದ್ರೆ ನಿಮ್ದು ಶತಮಾನೋತ್ಸವ, ಕನ್ನಡ ಶಾಲೆ ಶತಮಾನೋತ್ಸವ ಐತಿ, ಅದಕ್ಕೊಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕಂದರು. ಅದಕ್ಕೆ ಖಂಡಿತವಾಗಿ ತಮ್ಮೆಲ್ಲ ಮುಸ್ಕುಪ್ಪಿ ಗ್ರಾಮದ ಎಲ್ಲ ಹಿರಿಯರನ್ನು ಮತ್ತು ಶಿಕ್ಷಣಕ್ಕೆ ಸಂಬಂಧಪಟ್ಟಂತವ್ರನ್ನ ಕರೆದು ಯಾವಾಗ ಮಾಡ್ಬೇಕಂತೇಳಿ ಶತಮಾನೋತ್ಸವ ಅತಿ ದೊಡ್ಡ ಪ್ರಮಾಣದಲ್ಲಿ ಅದನ್ನು ಮುಸ್ಕುಪ್ಪಲ್ಲಿ ಒಂದು ಕಾರ್ಯಕ್ರಮ ಮಾಡತ್ತೇಳಿ ತಮಗೂ ಈ ವೇದಿಕೆ ಮುಖಾಂತರ ತಮಗೆ ಭರವಸೆ ಕೊಡ್ತೀನಿ. ತಾವೆಲ್ಲರೂ ಮುಂದಿನ ದಿನಮಾನದಾಗ, ಯಾಕಂದ್ರೆ ಪೂಜ್ಯರು ಇದೇ ಒಂದು ಮಾತು ಹೇಳಿ, ಯಾಕಂದ್ರೆ ಮಾಲಿ ಇಲೆಕ್ಷನ್ ಆದ್ಮೇಲೆ ಮಾಲಿಗಳ ಹೆಚ್ಚು ಹಾಕಿರ್ತಾರಂತೇಳಿ ಬೆಳಗ್ಲಿ ಚಂದ್ರಿಗೆಲ್ಲ ಗೊತ್ತೈತಿ. ಯಾಕಂದ್ರೆ NSF ಬಂದು ಬೇಕೋತ್ ಹೋಗ್ಬಿಟ್ಟವ. ಯಾಕಂದ್ರೆ ಇಲ್ಲಿ ಮಾಲ್ ನೋಡ್ರಿ ಅವನು 1 ಲಕ್ಷ ಅದಾವು, ಊಟ ಕಡಿಮೆ ಬಿದ್ದಾವ ಅಂತೇಳಿ ಅವನ ಬೇಯಾಕತ್ತ. ಅದಕ್ಕ ಏನಾಗ್ತೈತೆ ಅಂದ್ರೆ ಏನ್ ಮಾಡಕ್ಕಾಗಲ್ಲ. ಯಾಕಂದ್ರೆ ಇಲೆಕ್ಷನ್ ಬಂದಾಗೆಲ್ಲ ಅದು ಇದು ಕೆಬಿಸ್ಬಿಡ್ತಾರೆ. ಇಲೆಕ್ಷನ್ ಆದ್ಕೂಲೆ ಮತ್ 4 ವರ್ಷ 6 ತಿಂಗಳು ಚಂದ್ರು, ಒಂದ್ 6 ತಿಂಗಳ ಮತ್ತೆ ಬೇಕೋತ ಅಡ್ಡಾಡಕ್ ಶುರು ಮಾಡ್ತಾರೆ ಕ್ಷೇತ್ರ ಒಳಗೆ. ಅಂದ್ರೆ ಹಂಗಾದ್ರೆ ಈಗ ಒಟ್ಟೆ ಬರೋದಿಲ್ಲ, ಯಾರಿಗಾರ ತ್ರಾಸ ಐತೆ ಅಂದ್ರೆ ಬರೋದಿಲ್ಲ, ಕಿನಾಲ್ ನೀರಿನ ಸಮಸ್ಯೆ ಐತೆ ಅಂದ್ರೆ ಬರೋದಿಲ್ಲ. ಯಾವುದು ನಾವು ಕಿನಾಲ್ ನೀರಿನ ಸಂಬಂಧ ಗುದ್ದಾಡ ನಮ್ಮ CM Kapreti Basu ಎಲ್ಲಿದಾನ? ಈ CM ಅಂತ ಕರಿತಾವ, ಅದಕ್ಕೆ ಕಪ್ರೇಟಿ ಬಸ್ಸು ಆ ಕಿನಾಲ್ ಮ್ಯಾಗ ಹೋಗಿ ಈ ಕಿನಾಲ್ ಮ್ಯಾಗ ಹೋಗಿ JCB ತಗೊಂಡು ಓಡಾಡ್ತಾನೆ ರಾತ್ರಿಗೆ. ಅಂದ್ರೆ ನಾವು ಪ್ರತಿಯೊಂದು ವಿಚಾರದಾಗ ಇಲೆಕ್ಷನ್ ಐತಂತಲ್ಲ, ಇಲೆಕ್ಷನ್ ಇರ್ಲಿ ಬಿಡ್ಲಿ, ಸದಾವಾಗಿ ಎಲ್ಲ ಈ ಕ್ಷೇತ್ರ ಜನರ ಸೇವಾ ಮಾಡ್ತಿದ್ವಿ. ಮತ್ತು ಚುನಾವಣೆ ಬಂದಾಗ ಇಲೆಕ್ಷನ್ ಎಲ್ಲವರು ಬಂದು ಬೈಯುದು ಅಪಪ್ರಚಾರ ಮಾಡೇ ಮಾಡ್ತಾರೆ. ಅದಕ್ಕೆ ನಾವು ತಲೆ ಕೆಡಿಸೋದಿಲ್ಲ, ನೀವು ತಲೆ ಕೆಡಿಸೋದು. ಎಲ್ಲಿ ತಗ ನಿಮ್ಮ ಆಶೀರ್ವಾದ, ದೇವರ ಆಶೀರ್ವಾದ ಸದಾ ನಿಮ್ಮೆಲ್ಲ ಸೇವಾ ಮಾಡ್ಕೊತಾ ಇರ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಅಂದ್ರೆ ಕಪ್ರೇಟಿ ನಮ್ಮ ಗುರುಗಳು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡಿದ್ರು, ಸಮಾಜದ ಕಾರ್ಯಕ್ರಮ ಬಹಳ ಚಲೋ ಆಯ್ತು. ಅದಕ್ಕೆ ತಾವೆಲ್ಲರೂ ಇನ್ನೂ ಜಾಗೃತರಾಗಿ ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ತಾವೆಲ್ಲ ಮಾಡಬೇಕು. ನಿಮ್ಮ ಜೊತೆ ನಿಮ್ಮ ಸಮಾಜ ಜೊತೆ ಸದಾ ನಾವು ಇರ್ತೀವಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ಭರವಸೆ ಕೊಟ್ಟು ಇವತ್ತಿನ ಸಮಾರಂಭದಲ್ಲಿ ಕರೆದು ನನಗೆ ಸತ್ಕಾರ ಮಾಡಿ ಗೌರವ ಕೊಟ್ಟಿದ್ದಕ್ಕಾಗಿ ಸಮಾಜದ ಎಲ್ಲ ಮುಖಂಡರಿಗೆ, ಪೂಜ್ಯರಿಗೆ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿವರೆಗೆ ಅಣ್ಣ ಬಸವಣ್ಣವರ 12ನೇ ಶತಮಾನದಾಗ ಹೆಂಗ ಅನುಭವ ಮಂಟಪ ಕಟ್ಟಿದ್ರು, ಆ ರೀತಿ ಅರಭಾವಿ ಕ್ಷೇತ್ರದಲ್ಲಿ ಎಲ್ಲ ಸಮಾಜವನ್ನು ನನ್ನೊಂದಿಗೆ ತೆಗೆದುಕೊಂಡು ನಾ.